ಪ್ರತಿಯೊಬ್ಬರ ಹಕ್ಕು ಮತ ಕಳ್ಳತನದ ವಿರುದ್ಧ ಸ್ಥಳೀಯರು ಭಾಗವಹಿಸಿ ಪಾಲಿಕೆಯ ಮುಂಭಾಗದವರೆಗೆ ಬೃಹತ್ ಪ್ರತಿಯೊಬ್ಬರ ಹಕ್ಕು ಮತ ಕಳ್ಳತನದ ವಿರುದ್ಧ ಜನ ಪಂಜಿನ ಮೆರವಣಿಗೆ.
ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನವಾಜ್ ರವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಎಲ್ಲ
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
Youth Congress ಜಿಂದಾಬಾದ್.
ನಾವು
ಉಳಿಯಲಿ ಉಳಿಯಲಿ
ಉಳಿಯಲಿ ಉಳಿಯಲಿ
ಸಂವಿಧಾನ ಉಳಿಯಲಿ
ಸಂವಿಧಾನ ಉಳಿಯಲಿ
ಅಳಿಯಲಿ ಅಳಿಯಲಿ ಧಿಕ್ಕಾರ
ಬಿಜೆಪಿಗೆ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಬಿಜೆಪಿಗೆ ಧಿಕ್ಕಾರ
ಧಿಕ್ಕಾರ.
ಉಳಿಸಿ ಉಳಿಸಿ ಕಸಿದುಕೊಂಡು ಸರ್ವಾಧಿಕಾರ ನಡೆಸುವ ಉದ್ದೇಶದೊಂದಿಗೆ ಮತಕಳ್ಳತನದ ವ್ಯವಸ್ಥಿತ ಪಿತೂರಿಯನ್ನ ನಡೆಸುತ್ತಿರುವುದನ್ನು ಖಂಡಿಸಿ ಮತಕಳ್ಳತನ ಮಾಡುವಂತಹ ವಿರುದ್ಧ ಪ್ರಜ್ಞಾವಂತ ಮತದಾರರು ಎಚ್ಚೆತ್ತುಕೊಳ್ಳುವ ಸಲುವಾಗಿ
ನಾವು ಸಹಿಸಲ್ಲ,
ಅನ್ಯಾಯವನ್ನು ನಾವು ಸಹಿಸಲ್ಲ.
ಕೇಂದ್ರ ಸರ್ಕಾರ ತೊಲಗಲಿ.
ಜಿಂದಾಬಾದ್ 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 ಸಂವಿಧಾನ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ದಯವಿಟ್ಟು ಪಕ್ಷದ ಬ್ಯಾನರ್ ಇದೆ, ಆ ಬ್ಯಾನರ್ ಹಿಂದ್ಗಡೆಯಿಂದಲೇ ನಮ್ಮೊಟ್ಟಿಗೆ ನೀವುಗಳು ಸಾಗಬೇಕಾಗಿ ತಮ್ಮಲ್ಲಿ.
ಅಯ್ಯಯ್ಯೋ ಅಯ್ಯಯ್ಯೋ, ದುಷ್ಟ ಬಿಜೆಪಿ ಸರ್ಕಾರಕ್ಕೆ,
ಜೈ ಜೈ ಕಾಂಗ್ರೆಸ್! ಧಿಕ್ಕಾರ, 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 ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿಗೆ ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ!
ಚುನಾವಣಾ ಆಯೋಗಕ್ಕೆ ಧಿಕ್ಕಾರ!
ಭಾರತ್ ಮಾತಾ ಕಿ! ಅರೆ ಬೋಲೋ ಭಾರತ್ ಮಾತಾ ಕಿ!
ಜೈ!
ಅರೆ ಬೋಲೋ ಭಾರತ್ ಮಾತಾ ಕಿ!
ಧಿಕ್ಕಾರ, ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ! कौन है?
मोदी, मोदी चोर है।
तेरी तानाशाही
नहीं चलेगा, नहीं चलेगा।
मोदी तेरी तानाशाही।
ನಾವು ಉಳಿಸುವೆವು ನಾವು,
ಉಳಿಸುವೆವು ನಾವು, ಉಳಿಸುವೆವು ನಾವು,
ಉಳಿಸುವೆವು ನಾವು, ಉಳಿಸುವೆವು ನಾವು.
ಜಿಂದಾಬಾದ್!
ರಾಹುಲ್ ಗಾಂಧಿ ಜಿಂದಾಬಾದ್!
ರಾಹುಲ್ ಗಾಂಧಿ ಜಿಂದಾಬಾದ್!
ರಾಹುಲ್ ಗಾಂಧಿ ಜಿಂದಾಬಾದ್!
ರಾಹುಲ್ ಗಾಂಧಿ ಜಿಂದಾಬಾದ್!
बोलो राहुल गांधी के, बोलो राहुल गांधी के। ಧಿಕ್ಕಾರ,
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
ಅಯ್ಯಯ್ಯೋ ಅನ್ಯಾಯ!
ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ! ಅನ್ಯಾಯ, ಅನ್ಯಾಯ, ಅನ್ಯಾಯ! ವೈಫಲ್ಯವಿದು. ಉಳಿಯಲಿ, ಉಳಿಯಲಿ, ಸಂವಿಧಾನ ಉಳಿಯಲಿ.
ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಇದರ ವತಿಯಿಂದ ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನೀಡಿದಂತಹ ಸಂವಿಧಾನಕ್ಕೆ ಮೋಸ ಮಾಡಿ, ಈ ದೇಶದ ಜನರ ಮತ ಕಳ್ಳತನ ಮಾಡಿ ಅಧಿಕಾರವನ್ನು ಏರಿದಂತಹ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಈ ದೇಶದ ಜನನಾಯಕ ಸನ್ಮಾನ್ಯ ರಾಹುಲ್ ಗಾಂಧಿಯವರು ದೇಶಾದ್ಯಂತ ಜನಸಾಮಾನ್ಯರ ಕಳ್ಳತನದ ವಿರುದ್ಧ ಈ ದೇಶಾದ್ಯಂತ ಇವತ್ತು ಬೃಹತ್ತಾದಂತಹ ಹೋರಾಟವನ್ನ ಇವತ್ತು ನಡೆಸ್ತಾ ಇದ್ದಾರೆ. ಇದಕ್ಕೆ ಬೆಂಬಲವಾಗಿದ್ದುಕೊಂಡು ಯುವ ಕಾಂಗ್ರೆಸ್ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ವತಿಯಿಂದ ಬೃಹತ್ತಾದಂತಹ ಪಂಜಿನ ಮೆರವಣಿಗೆಯನ್ನ ನವಭಾರತ ಸರ್ಕಲ್ನಿಂದ ಈ ದೇಶದ ಪಿತಾಮಹ ಮಹಾತ್ಮ ಗಾಂಧಿ ವೃತ್ತದವರೆಗೂ ಕೂಡ ನಮ್ಮೊಂದಿಗೆ ಹೆಜ್ಜೆ ಹಾಕಿಕೊಂಡು ಬಂದಂತಹ ಎಲ್ಲ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರ ಬಾಂಧುಗಳಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಹಿತೈಷಿಗಳಿಗೆ, ಅಭಿಮಾನಿಗಳಿಗೆ, ಕಾಂಗ್ರೆಸ್ ಪಕ್ಷದ ನಾಯಕರಿಗೆ, ವಿಶೇಷವಾಗಿ ಯುವ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಪ್ರಥಮವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ಈ ದೇಶದ ಯುವಶಕ್ತಿ ಅದು ರಾಹುಲ್ ಗಾಂಧಿ, ಈ ದೇಶದ ಸತ್ಯದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಹೋರಾಟದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ನ್ಯಾಯದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಬಡವರ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಸಮಾನತೆಯ ನಾಯಕ ರಾಹುಲ್ ಗಾಂಧಿ, ಈ ದೇಶದ ಪ್ರಜಾಪ್ರಭುತ್ವದ ರಕ್ಷಕ ಅದು ರಾಹುಲ್ ಗಾಂಧಿ, ಈ ದೇಶದ ಸಂವಿಧಾನದ ರಕ್ಷಕ ಅದು ರಾಹುಲ್ ಗಾಂಧಿ. ಅಂತಹ ನಾಯಕರ ವಿರುದ್ಧ ಈ ದೇಶದ ಚುನಾವಣಾ ಆಯೋಗದ ಮುಖ್ಯಸ್ಥರಾಗಿರ್ತಕ್ಕಂತಹ ಗಣೇಶ್ ಕುಮಾರ್ ಅವರು ಹೇಳ್ತಾರೆ, ನೀವು ಈ ದೇಶದ ಜನರ ಮುಂದೆ ನೀವು ಕ್ಷಮೆಯನ್ನ ಯಾಚಿಸಬೇಕು ಹೇಳುವಂತಹ ಶಬ್ದವನ್ನ ಇವತ್ತು ಉಚ್ಚರಿಸಿದಾಗ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಕಾಂಗ್ರೆಸ್ನ ಎಲ್ಲ ಯುವಕರು ಇವತ್ತು ಹೇಳಲಿಕ್ಕಿರುವಂತದ್ದು, ಬಂಧುಗಳೇ, ಇವತ್ತು ಹೇಳಲಿಕ್ಕಿರುವಂತದ್ದು, ಈ ಸರ್ಕಾರವನ್ನ ರಚಿಸಲಿಕ್ಕೆ ಸಹಕಾರಿಯಾದಂತಹ ನರೇಂದ್ರ ಮೋದಿಯವರು ಈ ದೇಶದ ಮುಂದಿನ ದಿನಗಳಲ್ಲಿ ಈ ದೇಶದ ಜನರನ್ನು ಉದ್ದೇಶಿಸಿ ಇವತ್ತು ಕ್ಷಮೆಯನ್ನ ಯಾಚಿಸ್ತಾರೆ ಹೇಳುವಂತಹ ಶಬ್ದವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಮಗೆ ಗೊತ್ತಿರಬಹುದು, ರಾಹುಲ್ ಗಾಂಧಿ ಈ ದೇಶದಾದ್ಯಂತ ಇವತ್ತು ಸಂಚಾರ ಮಾಡಿಕೊಂಡು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಸರಿಸುಮಾರು 3570 ಕಿಲೋಮೀಟರ್ಗಳ ಕಾಲ, ಸರಿಸುಮಾರು 150 ದಿನಗಳನ್ನ ಪಾದ ಸಂಚರಿಸಿಕೊಂಡು ಈ ದೇಶದ ಉದ್ದಗಲಕ್ಕೂ ಕೂಡ ಇದು ದ್ವೇಷದ ಒಂದು ಮೂಲೆ ಇದ್ದಂತಹ ಸಂದರ್ಭದಲ್ಲಿ ಇವತ್ತು ಪ್ರೀತಿಯನ್ನ ಹಂಚಿದಂತಹ ಒಬ್ಬ ನಾಯಕರಿದ್ರೆ ಅದು ಸನ್ಮಾನ್ಯ ರಾಹುಲ್ ಗಾಂಧಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತಾ ಇದ್ದೇನೆ. ಆದ್ದರಿಂದ ಈ ಜಿಲ್ಲೆಯ ಎಲ್ಲ ಯೂತ್ ಕಾಂಗ್ರೆಸ್ನ ನಾಯಕರು ಇವತ್ತು ಶಪಥವನ್ನ ಮಾಡಿದ್ದಾರೆ. ಪ್ರತಿ ಮತಗಟ್ಟೆಯಲ್ಲೂ, ಪ್ರತಿ ಮತಗಟ್ಟೆಯಲ್ಲೂ, ಪ್ರತಿ ಬೂತಲ್ಲೂ ಕೂಡ ಮತದಾನದ ಒಂದು ಜವಾಬ್ದಾರಿಯನ್ನ ಯೂತ್ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳಲಿಕ್ಕಿದೆ ಹೇಳುವಂತಹ ಸ್ಪಷ್ಟವಾದಂತಹ ಸಂದೇಶವನ್ನ ಇವತ್ತು ಈ ವೇದಿಕೆ ಮುಂದೆ ನಾವು ನೀಡ್ತಾ ಇದ್ದೇವೆ.
ಬೋಲೋ ಯೂತ್ ಕಾಂಗ್ರೆಸ್ ಕೆ, ಬೋಲೋ ಯೂತ್ ಕಾಂಗ್ರೆಸ್ ಕೆ.
ಆದ್ದರಿಂದ ಈ ಹೋರಾಟ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮದು ಪ್ರಾರಂಭವಾಗಿದೆ ಮಾತ್ರ, ಇದು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ, ಪ್ರತಿ ತಾಲೂಕಲ್ಲೂ, ಪ್ರತಿ ಗ್ರಾಮದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕಳ್ಳತನದ ವಿರುದ್ಧ, ಮತ ಕಳ್ಳತನದ ವಿರುದ್ಧ ಜನಜಾಗೃತಿಯನ್ನ ಮೂಡಿಸುವಂತಹ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಳ್ಳಲಿಕ್ಕಿದ್ದೇವೆ ಹೇಳುವಂತಹ ವಿಚಾರವನ್ನ ಮಾತ್ರ ಪ್ರಸ್ತಾಪಿಸುತ್ತಾ, ಜೈ ಯೂತ್ ಕಾಂಗ್ರೆಸ್, ಜಿಂದಾಬಾದ್ ಜಿಂದಾಬಾದ್,
ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್,
ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್.
ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ರಾಹುಲ್ ಗಾಂಧಿ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪ್ರಮುಖ ಭಾಗವಾದಂಥ ಸಂವಿಧಾನದ ಹಕ್ಕುಗಳನ್ನು ಮೊಟಕು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ಧ್ವನಿಯನ್ನು ಎತ್ತಿ ದೇಶಾದ್ಯಂತ ಅದರ ವಿರುದ್ಧ ಜನಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಸಂವಿಧಾನ ಸಂಸ್ಥೆಗಳಾದಂಥ ಅನೇಕ ಸಂಸ್ಥೆಗಳನ್ನ ದುರ್ಬಲ ಮಾಡ್ತಕ್ಕಂಥ ಪ್ರಯತ್ನಗಳು ನಡೆಯಿತು. ಅದಕ್ಕೂ ರಾಹುಲ್ ಗಾಂಧಿ ಧ್ವನಿಯನ್ನು ಎತ್ತಿದರು. ಬಹಳ ಪ್ರಮುಖ ಮುಖ್ಯ ಭಾಗವಾದಂಥ ಚುನಾವಣಾ ಆಯೋಗ ಬಹುಶಃ ನಮ್ಮ ದೇಶದ ಅನೇಕ ಕಡೆಗಳಲ್ಲಿ ಮತಕಳ್ಳತನದ ವಿಚಾರಗಳನ್ನ ಅವರು ಎತ್ತಿ ಇವತ್ತು ಜನರಿಗೆ ಜನಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಬಿಹಾರದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಕರ್ನಾಟಕಕ್ಕೆ ರಾಹುಲ್ ಗಾಂಧಿ ಅವರು ಕಳೆದ ಸಾರಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ದೇಶದಲ್ಲಿ ಯಾವ ರೀತಿ ಮತ ಕಳ್ಳತನ ಆಗುತ್ತೆ ಅನ್ನೋದನ್ನ ಒಂದು ಉದಾಹರಣೆಯಾಗಿ ಕರ್ನಾಟಕದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಮತಕಳ್ಳತನದ ಒಂದು ವಿಚಾರವನ್ನ ಎತ್ತಿದ್ದಾರೆ. ಒಂದೇ ಒಂದು ಉದಾಹರಣೆ, ನಾವು ತಾವೆಲ್ಲ ಬುದ್ಧಿಜೀವಿಗಳನ್ನು ನಾನು ತಿಳ್ಕೊಂಡಿದ್ದೇನೆ, ನಾವು ತಾವೆಲ್ಲ ತಿಳುವಳಿಕೆ ಉಳ್ಳವರಂತೆ ನಾನು ತಿಳ್ಕೊಂಡಿದ್ದೇನೆ. ಈ ಬುದ್ಧಿವಂತ ಜಿಲ್ಲೆಯ ಜನರಲ್ಲಿ ನಾನು ಕೇಳ್ತಕ್ಕಂಥದ್ದು, ಮಹದೇವಪುರದ ಒಂದು ಮತದಾರ ಕೇಂದ್ರದ ಒಂದು ಡೋರ್ ನಂಬರ್ನಲ್ಲಿ ಅದರಲ್ಲಿ 80 ಹೆಸರುಗಳನ್ನು ನೋಂದಣಿ ಮಾಡಲಾಗಿತ್ತು. ಚುನಾವಣೆ ಮತ ಹಕ್ಕನ್ನು ಮಾಡಲಿಕ್ಕೆ ಮತದಾರ ಪಟ್ಟಿಗೆ ಸೇರ್ಪಡೆ ಮಾಡ್ತಕ್ಕಂಥದ್ದು 80 ಹೆಸರುಗಳು ಒಂದು ಡೋರ್ ನಂಬರ್, ಅದು ಕೂಡ ವಾಸವಾಗಲು ಸಾಧ್ಯವಾಗದಂತ ಒಂದು ಕೋಣೆ. ಅದನ್ನ ಬಹುಶಃ ಪತ್ರಿಕೆ ಕೂಡ ಕೆಲವು ಆ ವಿಚಾರವನ್ನ ತನಿಖೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಬಿಜೆಪಿಯ ವ್ಯಕ್ತಿಯ ಹೆಸರಲ್ಲಿರ್ತಕ್ಕಂಥ ಈ ಒಂದು ರೂಮು ಬಹುಶಃ ಬಿಜೆಪಿಯ ಕಾರ್ಯಕರ್ತನ ಹೆಸರಲ್ಲಿರ್ತಕ್ಕಂಥ ರೂಮು ಅನ್ನೋದನ್ನು ಕೂಡ ಖಾತ್ರಿಪಡಿಸಿದ್ದಾರೆ. ಇದು ಒಂದು ಉದಾಹರಣೆ ಆದ್ರೆ ದೇಶದ ನಾನಾ ಭಾಗದಲ್ಲಿ ಬಹುಶಃ ಮತದಾರ ಪಟ್ಟಿಯಿಂದ ಮತದಾರ ತೆಗೆಯುವುದೊಂದು ಭಾಗವಾದ್ರೆ ಇವತ್ತು ಕೋಟಾ ಮತದಾರರನ್ನ ಸೇರ್ಪಡೆ ಮಾಡತಕ್ಕಂಥ ಇನ್ನೊಂದು ಕೆಲಸವನ್ನ ಬಹುಶಃ ದೇಶದ ಚುನಾವಣಾ ಆಯೋಗ ಅದನ್ನ ಸರಿಪಡಿಸಬೇಕಾದ ಜವಾಬ್ದಾರಿ ಚುನಾವಣಾ ಆಯೋಗಕ್ಕಿದೆ. ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ, ನೀವು ಅದನ್ನ ಬರವಣಿಗೆಯಲ್ಲಿ ಕೊಡಬೇಕು, ಕೊಡದೇ ಇದ್ದ ಪಕ್ಷದಲ್ಲಿ ಅಥವಾ ನೀವು ಕ್ಷಮೆಯಾಚನೆಯನ್ನೇ ಮಾಡಬೇಕು ದೇಶ ಜನಕ್ಕೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ಇದು ಚುನಾವಣಾ ಆಯೋಗ ತನ್ನ ಕರ್ತವ್ಯವನ್ನು ಮರೆತು ಮಾತಾಡ್ತದೆ ಅಂತ ಹೇಳ್ತಕ್ಕಂಥದ್ದನ್ನು ನಾವು ಹೇಳ್ಬೇಕಾಗಿದೆ. ಇವತ್ತು ಚುನಾವಣಾ ಆಯೋಗ ಏನು ಹೇಳ್ಬೇಕಾಗಿತ್ತು ಅದನ್ನ ಅವ್ರು ಹೇಳದೆ ಇವತ್ತು ರಾಹುಲ್ ಗಾಂಧಿ ಅವರ ಮೇಲೆ ಆರೋಪವನ್ನು ಮಾಡ್ತಾ ಕೆಲಸವನ್ನು ಮಾಡ್ತಾರೆ. ಚುನಾವಣಾ ಆಯೋಗ ತಪ್ಪು ಮಾಡಿದೆ ಅಂತ ಹೇಳುವಾಗ ನನಗೆ ಒಂದು ವಿಶೇಷ ಒಂದು ಸನ್ನಿವೇಶವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮಹದೇವಪುರ ಕ್ಷೇತ್ರದ ಶಾಸಕರಾಗಿದ್ದಂತ ಲಿಂಬಾವಳಿ ಅವರು, ಶಿಕ್ಷ ಆಗಿದ್ದಂತ ಲಿಂಬಾವಳಿ ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೀತಾರೆ. ಇದು ಕೇವಲ ಮಹದೇವಪುರದಲ್ಲಿ ಮಾತ್ರ ಆಗಿದೆ ಅಂತ ಹೇಳ್ತಾರೆ, ಇದು ರಾಜ್ಯದ ಬೇರೆ ಭಾಗದಲ್ಲಿ ಕೂಡ ಆಗಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಇವತ್ತು ಮತಕಳ್ಳತನ ಆಗತ್ತೆ ಅಂತ ಹೇಳುದನ್ನ ಬಿಜೆಪಿ ಒಪ್ಪಿಕೊಂಡಂತೆ ಆಯಿತು ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ದೇಶದಲ್ಲಿ ಅನುರಾಗ್ ಠಾಕೂರ್ ಅನ್ನುವಂತ ಒಬ್ಬ ನಾಯಕ ಬಿಜೆಪಿಯ, ಅವನು 6 ಲೋಕಸಭಾ ಕ್ಷೇತ್ರದಲ್ಲಿ ಈ ರೀತಿಯ ಮತದಾನ ಕಳ್ಳತನ ಆಗಿದೆ ಅನ್ನೋದನ್ನ ಅವನು ಡಿಜಿಟಲ್ ಪಟ್ಟಿಯನ್ನ ತೋರಿಸಿ ಹೇಳ್ತಾನೆ. ಆದ್ರೆ ಅವನಿಗೆ ನೀವು ಅರ್ಜಿಯನ್ನು ಕೊಟ್ಟು ಮಾಹಿತಿಯನ್ನು ಕೊಡಿ, ಇಲ್ಲದ್ರೆ ನೀವು ಕ್ಷಮೆಯಾಚನೆ ಮಾಡಬೇಕು ಅಂತ ಹೇಳ್ಬೇಕಾಗಿತ್ತು. ಬಹುಶಃ ಆ ಕೆಲಸವನ್ನ ಚುನಾವಣಾ ಆಯೋಗ ಮಾಡಲಿಲ್ಲ. ಯಾವ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರು ಕ್ಷಮೆಯಾಚನೆ ಮಾಡಬೇಕು ಹೇಳಿದ್ದ, ಆದರೆ ಅನುರಾಗ್ ಠಾಕೂರ್ ಅವರಿಗೆ ವಿಚಾರದಲ್ಲಿ ಅಷ್ಟೇ ಮೃದು ಧೋರಣೆಯನ್ನು ಅನುಸರಿಸಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ನೀಡಬೇಕಾಗಿದೆ. ಈ ಒಂದು ಪಂಜಿನ ಮೆರವಣಿಗೆ ಇದು ಈ ಜಿಲ್ಲೆಯ ಮತದಾರ ಬಂಧುಗಳಿಗೆ ಜಾಗೃತಿ ಮೂಡಿಸತಕ್ಕಂಥ ಒಂದು ಕೆಲಸ. ಇದು ಸತ್ಯದ ಪರವಾಗಿ ಇರ್ತಕ್ಕಂಥ ಹೋರಾಟ. ಸತ್ಯಕ್ಕೆ ಯಾವತ್ತು ಜಯ ಆಗ್ಬೇಕು ಅನ್ನುವಂಥ ನಮ್ಮ ಅಪೇಕ್ಷೆ. ಸತ್ಯವನ್ನ ಹೇಳ್ತಕ್ಕಂಥದ್ದು ನಾವು ಯಾವ ಹಿಂದೆ ತರಿಬಾರ್ದು. ಯಾವತ್ತೊಂದು ಮಾತನ್ನ ಹೇಳ್ತಾರೆ, ಸತ್ಯಕ್ಕೆ ನೀವು ಹೆದರಬೇಡಿ, ಸತ್ಯಕ್ಕೆ ನೀವು ಹೆದರಬೇಡಿ. ರಾಹುಲ್ ಗಾಂಧಿ ಇನ್ನೊಂದು ಮಾತನ್ನ ಹೇಳ್ತಾರೆ, ಯಾರು RSS ಹೆದರ್ತಾರೆ ಅವ್ರು ನನ್ನ ಪಕ್ಷ ಇರುವುದು ಬೇಡ ಅಂತೇಳಿ. ನಾನು ಕೂಡ ಇದೇ ಮಾತನ್ನು ಹೇಳ್ತೇನೆ, RSS ಯಾರು ಹೆದರ್ತಾರೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇರುವುದು ಬೇಡ. RSS ಯಾರು ಹೆದರ್ತಾರೆ ಅವರು ಕಾಂಗ್ರೆಸ್ ಪಕ್ಷ ಇರುವುದು ಬೇಡ. RSS ಯಾರು ಹೆದರ್ತಾರೆ ಅವರು ಕಾಂಗ್ರೆಸ್ ಇರುವುದು ಬೇಡ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಕ್ತಾಯ ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷ ಕಿ, ರಾಹುಲ್ ಗಾಂಧಿ ಕಿ. ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೇವೆ. ಕಾರಣ ಏನು ಅಂತ ನಿಮಗೆ ಗೊತ್ತಿದೆ. ನಮಗೆ ಪ್ರಜಾಪ್ರಭುತ್ವದಲ್ಲಿ, ಸಂವಿಧಾನದಲ್ಲಿ ನಮಗೆ ಹಲವಾರು ನಮಗೆ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಈ ಹಕ್ಕುಗಳಲ್ಲಿ ಒಂದು ಅತ್ಯಂತ ಮಹತ್ವವಾದಂಥ ಹಕ್ಕು ಯಾವುದು ಅಂತ ಕೇಳಿದ್ರೆ ಮತದಾನದ ಹಕ್ಕು. ಇವತ್ತು ಈ ಮತದಾನದ ಹಕ್ಕು, ಇದನ್ನು ಮತದಾನವನ್ನು ಕಳವು ಮಾಡುತ್ತಿರುವಂಥದ್ದು ನಮಗೆ ಗೊತ್ತಾಗ್ತಾ ಬರ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಸಂವಿಧಾನವನ್ನು ಒಂದು ಕಡೆಯಿಂದ ಬುಡಮೇಲು ಮಾಡುವಂತ ಕೆಲಸ ನಡೀತಾ ಇದೆ. ಆದ್ರೆ ಇದರ ರಕ್ಷಣೆಗೆ ಇವತ್ತು ಬದ್ಧವಾಗಿ ನಿಂತಂತ ಒಬ್ಬ ಏಕೈಕ ಯುವ ನಾಯಕ ಅಂತ ಇದ್ರೆ ಅದು ನಮ್ಮ ರಾಹುಲ್ ಗಾಂಧಿ ಅಂತ ನಾವು ಹೇಳಬೇಕಾಗಿದೆ.
ರಾಹುಲ್ ಗಾಂಧಿಗೆ, ರಾಹುಲ್ ಗಾಂಧಿಗೆ.
ಇವತ್ತು ರಾಹುಲ್ ಗಾಂಧಿಯವರು ಇವರು ಯಾವ ರೀತಿ ಸಂವಿಧಾನವನ್ನು ಬುಡಮೇಲು ಮಾಡುವ ಕೆಲಸಕ್ಕೆ ಕೈ ಆಡಿಸ್ತಾ ಇದ್ದಾರೆ, ಇದನ್ನು ತಡೆಯುವಂತ ಕೆಲಸ, ಜನರನ್ನು ಜಾಗೃತಿಗೊಳಿಸುವಂತ ಕೆಲಸವನ್ನು ಇವತ್ತು ಬೀದಿ ಬೀದಿಗಳಲ್ಲಿ ಬಂದು ನಮ್ಮ ನಾಯಕರು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ನಾವು ನೋಡ್ತೇವೆ, ಮತದಾನದ ಕಳವು ಇದು ಯಾವ ರೀತಿ ಆಯಿತು ಅನ್ನೋದನ್ನು ಇವತ್ತು ನೀವೆಲ್ಲ ಟಿವಿಯಲ್ಲಿ, ಡಿಜಿಟಲ್ ಮೀಡಿಯಾಗಳಲ್ಲಿ ನೀವು ತಿಳಿದುಕೊಂಡಿದ್ದೀರಿ. ಇವತ್ತು ಚುನಾವಣಾ ಆಯೋಗ ಅಂತ ಇದೆ, ಇದೊಂದು ಸ್ವಾಯತ್ತವಾದಂತಹ ಸಂಸ್ಥೆ. ಹೀಗೇನೆ ಹಲವಾರು ಸ್ವಾಯತ್ತ ಸಂಸ್ಥೆಗಳಿದೆ. ಅದನ್ನೆಲ್ಲ ಈ ಸರ್ಕಾರವು, ಕೇಂದ್ರ ಸರ್ಕಾರವು ತನ್ನ ಅಡಿಯಾಳಾಗಿ ಉಪಯೋಗಿಸಿಕೊಂಡು ಜನರ ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ತರುತ್ತಿರುವಂತದ್ದು ಇವತ್ತು ನಾವೆಲ್ಲರೂ ಖಂಡಿಸಬೇಕಾಗಿದೆ. ಇದರ ವಿರುದ್ಧ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಧ್ವನಿ ಎತ್ತಿರುವಂತದ್ದು. ಇದನ್ನು ನಾವು ಎಲ್ಲರೂ ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ನಮ್ಮ ಬೂತ್ಗಳಲ್ಲಿ ಇದನ್ನು ತಿಳಿದುಕೊಳ್ಳುವಂತಹ ಅಗತ್ಯ ಇವತ್ತಿದೆ ಬಂಧುಗಳೇ. ನಾನು ನನ್ನ ಪಕ್ಷದ ನೆಚ್ಚಿನ ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ನಾವು ಇಲ್ಲಿ ಇವತ್ತು ನಿಂತು ಭಾಷಣ ಮಾಡಿ ಹೋಗಿಬಿಟ್ರೆ ಇದು ಸಾಲುದಿಲ್ಲ. ನಮ್ಮಲ್ಲಿಯೂ ಕೂಡ ಮತದಾನದ ಕಳವು ಆಗಿದೆ, ಇದನ್ನು ನೀವು ಪರಿಶೀಲಿಸಬೇಕು. ನಮ್ಮ ಪ್ರತಿಯೊಂದು ಬೂತ್ಗಳಲ್ಲಿ ಎಷ್ಟು ಮತದಾನ ಆಗಿದೆ, ಅದರಲ್ಲಿ ಎಷ್ಟು ಮತದಾರರು ಇದ್ರು, ಅದರಲ್ಲಿ ಎಷ್ಟು ಜನ ಸತ್ತೋದವರ ಮತಗಳು ಆಗಿದೆ ಅನ್ನೋದನ್ನು ನಾವು ಪರಿಶೀಲಿಸಬೇಕಾದಂತ ಅಗತ್ಯ ಇದೆ. ಅದು ಮಾಡಿದ್ರೆ ಮಾತ್ರ ನಾವು ರಾಹುಲ್ ಗಾಂಧಿಗೆ ಬಲ ಕೊಟ್ಟಂತಾಗುತ್ತೆ. ಇದನ್ನು ನಾವು ನೆನಪಿಸ್ಕೊಳ್ಬೇಕು. ಈ ಕೆಲಸವನ್ನು ನಾವು ಮಾಡಬೇಕಂತ ಮಾತನ್ನು ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಇವತ್ತು ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ. ಬಿಹಾರ ಚುನಾವಣಾ ಮತದಾರ ಪಟ್ಟಿಯಲ್ಲಿ ಯಾವ ರೀತಿ ಮೋಸಗಳು ನಡೆಯುತ್ತಿದೆ ಅನ್ನುವುದನ್ನು ರಾಹುಲ್ ಗಾಂಧಿಯವರು ಎಳೆ ಎಳೆಯಾಗಿ ನಿಂತು ಇವತ್ತು ಜನರ ಮುಂದೆ ತಂದ್ರು. ಇದರಿಂದ ದಿಕ್ಕೆಟ್ಟಂತ ಕಾಂಗ್ರೆಸ್ ಬಿಜೆಪಿ ಪಕ್ಷ ಇವತ್ತು ಏನು ಮಾಡ್ತಾ ಇದೆ? ನಮ್ಮ ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಚುನಾವಣಾ ಆಯೋಗವನ್ನು ಪ್ರಶ್ನೆ ಮಾಡ್ತಾ ಇದ್ರೆ ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಮಾಡಬೇಕಾಗಿದ್ದು ಚುನಾವಣಾ ಆಯೋಗ. ಆದ್ರೆ ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಮಾಡ್ತಿರೋದು ಬಿಜೆಪಿಯ ನಾಯಕರು. ಇದರಿಂದ ನಿಮ್ಮ ಕಳ್ಳಾಟ ಏನು ಅಂತ ಗೊತ್ತಾಗ್ತಾ ಇದೆ.
ಇದರಲ್ಲಿ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕಾದಂತ ಅಗತ್ಯ ಇದೆ. ನಾವು ಇಲ್ಲಿಗೆ ಇವತ್ತು ಪ್ರತಿಭಟನೆ ಮಾಡಿದ್ದು ನಮ್ಮ ಕೆಲಸ ಮುಗೀತು ಅಂತ ತಿಳ್ಕೊಳ್ಳೋದು ಬೇಡ. ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಅಡಿಮೇಲು ಮಾಡಲು ಹೊರಟಿರುವಂತ ಬಿಜೆಪಿ ಪಕ್ಷಕ್ಕೆ ಇದರ ಒಂದು ನಮ್ಮ ಸ್ವಾಯತ್ತ ಸಂಸ್ಥೆಯಾಗಿ ಇರುವಂತ ಇಡಿ ಇರ್ಬೋದು, ಸಿಬಿಐ ಇರ್ಬೋದು, ಚುನಾವಣೆ ಆಯೋಗ ಇರ್ಬೋದು, ಪ್ರತಿ ಒಂದು ಸ್ವಾಯತ್ತ ಸಂಸ್ಥೆಗಳನ್ನು ತನ್ನ ಬಲವರ್ಧನೆಗೋಸ್ಕರ ಬಳಸುತ್ತಿರುವಂತ ಬಿಜೆಪಿಯ ವಿರುದ್ಧ ಹೋರಾಟ ನಾವೀಗ ಆರಂಭ ಮಾಡಬೇಕಾಗಿದೆ. ಇದನ್ನು ನಾವು ನೀವೆಲ್ಲರೂ ಸೇರಿ ಮುಂದಿನ ದಿವಸಗಳಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಮಾಡುತ್ತಿರುವಂತಹ ಹೋರಾಟಕ್ಕೆ ಆನೆ ಬಲ ಬಂದಂತಾಗುತ್ತದೆ ಎಂಬುದನ್ನು ನಾವು ಮರಿಬಾರ್ದು.
ನೂತನ ಯುವ ಕಾಂಗ್ರೆಸ್ಸಿನ ನಾಯಕರಾದಂಥ ಜಿಲ್ಲಾ ನಾಯಕರಾದಂಥ ನವಾಜ್ ಬಂಟ್ವಾಳ್ರವರ ನೇತೃತ್ವದಲ್ಲಿ ಏನು ಬೃಹತ್ ಪಂಜಿನ ಮೆರವಣಿಗೆಯನ್ನು ಆಯೋಜಿಸಿದಾರ, ಅವರ ಸಂಪೂರ್ಣ ತಂಡಕ್ಕೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಬಹುಶಃ ಮತಗಳ್ಳತನದ ವಿರುದ್ಧ dakshinakannada ಜಿಲ್ಲೆಯಲ್ಲಿ ಇದು ಪ್ರಥಮವಾದಂಥ ಹೋರಾಟ. ಮತಗಳ್ಳತನದಿಂದ ಇವತ್ತು ಪ್ರಜಾಪ್ರಭುತ್ವ, ಭಾರತ ದೇಶದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರುವಂತಹ ಸಂದರ್ಭ. ಈ ಭಾರತ ದೇಶದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರುವಂತಹ ಸಂದರ್ಭದಲ್ಲಿ ನಮ್ಮ dakshinakannada ಜಿಲ್ಲೆಯ ಯುವ ಕಾಂಗ್ರೆಸ್ಸಿನವರು ಈ ಎಚ್ಚರಿಕೆ ಗಂಟೆಯನ್ನು ಬಿಜೆಪಿ ಪಕ್ಷಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ವಿಶೇಷವಾಗಿ ಮುಂಬರುವ ದಿವಸಗಳಲ್ಲಿ ನಮ್ಮ ನಾಯಕರಾದಂಥ, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಕೈಗೆ ಬಲವನ್ನು ಕೊಡುವಂಥ ಕೆಲಸ ಕಾರ್ಯಕ್ಕೆ ನಾವೆಲ್ಲ ಕಾರ್ಯಕರ್ತರು ಕೈ ಜೋಡಿಸಬೇಕೆಂಬ ವಿನಂತಿಯನ್ನು ಮಾಡುತ್ತಾ, ಇವತ್ತು ಮತಗಳ್ಳತನದ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಬಿಜೆಪಿ ಪಕ್ಷ ಹಾಗೂ ಚುನಾವಣೆ ಆಯೋಗ ಮತಗಳ್ಳತನಕ್ಕೆ ಸಹಕಾರ ಕೊಟ್ಟಿದೆ, ಬೆಂಬಲ ಕೊಟ್ಟಿದೆ ಎಂಬ ಉದಾಹರಣೆಯನ್ನು ಮೊನ್ನೆ ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಬೆಂಗಳೂರಿಗೆ ಆಗಮಿಸಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಅದರ ಒಂದು ತರಬೇತಿಯನ್ನು ಕೊಟ್ಟು ಬಹುಶಃ ಪ್ರೊಜೆಕ್ಟರ್ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಒಂದೊಂದು ಮನೆಯಲ್ಲಿ 80-80 ಮತಗಳ್ಳತನ ಮಾಡಿದಂಥ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಹಿಂಬಾಗಿಲಲ್ಲಿ ಅಧಿಕಾರವನ್ನು ಪಡೆದಂಥ ಬಿಜೆಪಿ ಪಕ್ಷ ಈ ರಾಷ್ಟ್ರದಿಂದ ತೊಲಗಬೇಕೆಂಬ ಒಂದು ಹೋರಾಟವನ್ನು ಮಾಡುತ್ತಾ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಹುಶಃ ಇವತ್ತು ರಾಹುಲ್ ಗಾಂಧಿ ಅವರ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡುವಂತಹ ಈ ದೇಶದ ಜನರು ಇವತ್ತು ಬಹಳಷ್ಟು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರತಿ ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ಈಗ ನಾವು ಕಂಡು ಬಂದರೆ ರಾಹುಲ್ ಗಾಂಧಿ ಅವರಿಗೆ ಪ್ರತಿದಿನ 2 ಲಕ್ಷಕ್ಕಿಂತ ಹೆಚ್ಚು ಜನರ ಬೆಂಬಲ ಪ್ರತಿ ದಿವಸ ಸಿಗ್ತಾ ಉಂಟು. ಇದು ಸ್ಪಷ್ಟವಾದ ಸಂದೇಶ. ಮುಂಬರುವ ದಿವಸಗಳಲ್ಲಿ ಭಾರತ ದೇಶದ ಪ್ರಧಾನಿಯಾಗಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಖಂಡಿತವಾಗಿ ಆಯ್ಕೆಯಾಗಿ ಬರ್ತಾರೆ ಎಂಬ ವಿಶ್ವಾಸದ ಮಾತನ್ನು ಹೇಳುತ್ತಾ, ಇದು ಯುವ ಕಾಂಗ್ರೆಸ್ಸಿನವರ
ಉತ್ತಮವಾದಂಥ ಪ್ರತಿಭಟನೆ. ಈ ಪ್ರತಿಭಟನೆಗೆ ಬಂದಂಥ ಎಲ್ಲರನ್ನು ವಿಶೇಷವಾಗಿ ಅಭಿನಂದಿಸುತ್ತಾ, ಮುಂಬರುವ ದಿವಸಗಳಲ್ಲಿ ತಾಲೂಕು ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ನಾವೆಲ್ಲರೂ ಇಂಥ ಪ್ರತಿಭಟನೆಯನ್ನು ಮಾಡುತ್ತಾ, ಜನಜಾಗೃತಿ ಸಭೆಯನ್ನು ಮಾಡುತ್ತಾ, ಜನರಿಗೆ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಬೇಕು. ಮತಗಳ್ಳತನದ ವಿರುದ್ಧ ನಾವೆಲ್ಲರೂ ಧ್ವನಿಯನ್ನು ಎತ್ತಬೇಕು. ಮುಂಬರುವ ದಿವಸಗಳಲ್ಲಿ ಬಿಜೆಪಿ ಮುಕ್ತ ಕರ್ನಾಟಕವನ್ನು, ಮುಂಬರುವ ದಿವಸಗಳಲ್ಲಿ ಬಿಜೆಪಿ ಮುಕ್ತ ಭಾರತ ದೇಶವನ್ನು ಮಾಡುವಂಥ ಕೆಲಸ ಕಾರ್ಯಕ್ಕೆ ನಾವೆಲ್ಲರೂ ಜೊತೆಯಾಗಿ ಕೆಲಸ ಕಾರ್ಯ ಮಾಡಬೇಕೆಂಬ ಮಾತನ್ನು ಹೇಳುತ್ತಾ, ಬಹುಶಃ ಈ ಕಾರ್ಯಕ್ರಮಕ್ಕೆ ಬೈದಿನಂಚಿನ ಮಾತ ಯುವ ಕಾಂಗ್ರೆಸ್ ಮಿತ್ರರ ನಿಖಲ್ನ ಈ ಪ್ರತಿಭಟನೆ ಒಂದು ವಿಶೇಷವಾದ ನಮ್ಮ ಜಿಲ್ಲೆಗೆ ಒಂದು ಸೂಚನೆ ಕೊರ್ಪುನಂಚಿನ ಪ್ರತಿಭಟನೆ. ಮತಗಳ್ಳತನದ ವಿರುದ್ಧವಾದ ಎಂಕಲ್ ಕಾಂಗ್ರೆಸ್ ಪಕ್ಷದಕ್ಕಲು ಎಚ್ಚರಿಕೆ ಅದುಲ್ಲ ಪನ್ಪುನೆತ್ತ ಒಂಜಿ ಸಂದೇಶ ಕೊರ್ಪುನಂಚಿನ ಪ್ರತಿಭಟನೆ. ನನ್ನ ಬರ್ಪುನಂಚಿನ ತಾಲೂಕ್ ಪಂಚಾಯತ್, ನನ್ನ ಬರ್ಪುನಂಚಿನ ಜಿಲ್ಲಾ ಪಂಚಾಯತ್, ನನ್ನ ಬರ್ಪುನಂಚಿನ ಪುರಸಭೆ, ನನ್ನ ಬರ್ಪುನಂಚಿನ ಕಾರ್ಪೊರೇಷನ್ ಚುನಾವಣೆ ಈ ಮತಗಳ್ಳತನದ ವಿರುದ್ಧ ನಮ್ಮ ಮಾತೆಲ್ಲ ಜನಜಾಗೃತಿ ರಾವುಡು ಪನ್ಪುನೆತ್ತ ಸಂದೇಶವನ್ನು ಕೊರಂದು, ಬಹುಶಃ ನಮ್ಮ ನವಾಜ್ ಬಂಟ್ವಾಳರ ನೇತೃತ್ವದ ಆಯ್ನಂಚಿನ ಈ ಪ್ರತಿಭಟನೆಗೆ ತಡವಾದ ಭಕ್ತಿಗೆ ಮಾತೆಲ್ಲ ಸಮಯಾಚರಣೆ ಮಲ್ತೊಂದು ನಿಖಲ್ನ ಪ್ರತಿಯೊಂದು ಕೆಲಸ ಕಾರ್ಯ ನಿಖಲೊಟ್ಟಿಗೆ ಎಂಗುಲು ಗಟ್ಟಿಯಾದ ಉಲ್ಲಾ ಪನ್ಪುನೆತ್ತ ಪಾತಿರನ್ ಬನೊಂದು ಎನ್ನ ರಡ್ಡು ಪಾತ್ರ ವಿರಾಮದ ಚಿಕ್ಕ. ಜೈ ಹಿಂದ್, ಜೈ ಕಾಂಗ್ರೆಸ್.